ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೋಡಿ, ಸ್ವಲ್ಪ ತಲೆ ನೋಯ್ತಿದ್ರೆ ಅದಕ್ಕೆ ಕಾಫಿ ಮಾಡ್ಕೊಂಡು ಕುಡಿದು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಕಾಫಿ ಕುಡಿದೆ. ಬನ್ನಿ ಫ್ರೆಂಡ್ಸ್, ಕಾಫಿ ಕುಡಿಯೋಣ. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಕರಿ ಬುತ್ತಿ ಮಾಡೋದು ಹೇಳ್ರಿ ಸಿಸ್ಟರ್ ಅಂತ ಹೇಳಿದರು ಒಬ್ಬ ಸಿಸ್ಟರು. ಅದಕ್ಕೆ ನಾನು ಕರಿ ಬುತ್ತಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಈಸಿಯಾಗಿ ಮಾಡ್ಕೊಳ್ಳೋವಂಥದ್ದು. ಇವಾಗ ನೋಡಿರಿ, 2 ಸ್ಪೂನು ಚಿಲ್ಲಿ ಪೌಡ್ರ್ ತೊಗೊಳ್ರಿ, ಮತ್ತು 2 ಸ್ಪೂನು ಸಾಸಿವೆ ತೊಗೊಳ್ರಿ. ಇವಾಗ 2 ಸ್ಪೂನು ಜೀರಿಗೆ, 2 ಸ್ಪೂನು ಸಾಸಿವೆ, 2 ಸ್ಪೂನು ಕಡಲೆಬೇಳೆ, 2 ಸ್ಪೂನು ಹುರುಳಿಕಾಳು ಮತ್ತು 2 ಸ್ಪೂನ್ ಕೊತ್ತಂಬರಿ. ಈಗ ನಾನೇನು ತೋರಿಸ್ತಾ ಇದ್ದೇನಲ್ರಿ, ಇವನ್ನೆಲ್ಲ 2-2 ಸ್ಪೂನ್ ತೊಗೋಬೇಕು ನೀವು. ಮೇನ್ ಇದಕ್ಕೆ ಹುರುಳಿಕಾಳು ಬೇಕೇ ಬೇಕ್ರಿ. ಹುರುಳಿಕಾಳು ಇಲ್ಲ ಅಂದರೆ ಕರಿಬುತ್ತಿ ಮಾಡೋಕ್ಕೆ ಸರಿಯಾಗಲ್ಲ. ಮತ್ತು ನೋಡಿರಿ, ಇವು ಹಳೆ ಹುರುಳಿಕಾಳಾಗಿರೋದ್ರಿಂದ ಸ್ವಲ್ಪ ಕಪ್ಪಿದಾವ್ರಿ. ನೋಡಿರಿ, ಹುರುಳಿಕಾಳು ಮೇನ್ ಇರೋದ್ರಿ ಇದಕ್ಕೆ. ಹುರುಳಿಕಾಳು ಮತ್ತು ಗುರೆಳ್ಳು ಪುಡಿ ತೊಗೋಬೇಕ್ರಿ. ಗುರೆಳ್ಳು ಪುಡಿನೂ ಮೇನ್ ಬೇಕೇ ಬೇಕು. 2 ಸ್ಪೂನು ಜೀರಿಗೆ, 2 ಸ್ಪೂನು ಕೊತ್ತಂಬರಿ, 2 ಸ್ಪೂನ್ ಚಿಲ್ಲಿ ಪೌಡ್ರು ಮತ್ತು ಉಪ್ಪು, 2 ಸ್ಪೂನ್ ಹುರುಳಿಕಾಳು ಮತ್ತು ಗುರೆಳ್ಳು ಪುಡಿ ಮತ್ತು ಸಾಸಿವೆ ಕಾಳು. ನಾನು ಹುಣಸೆಹಣ್ಣು ಕುದಿಸಿ ತೆಗೆದಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಕರಿಬೇವು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೋಬೇಕು. ಇವಾಗ ಒಂದು ಬಾಣಲೆಯಲ್ಲಿ ಇವನ್ನೆಲ್ಲ ಹುರ್ಕೋಬೇಕ್ರಿ. ನಾನು ಬಾಣಲೆ ಕಾಯಕ್ಕಿಟ್ಟಿದ್ದೆ. ಮೇನು ಕೊತ್ತಂಬರಿ ಕಾಳು ಹುರ್ಕೊಂಡು ತಕ್ಕೊಂಬಿಡಿ. ಅಷ್ಟು ಒಮ್ಮೆಗೆ ಹಾಕಿ ಹುರ್ಕೋಬೇಡಿ ಫ್ರೆಂಡ್ಸ್, ಎಲ್ಲ ಬೇರೆ ಬೇರೆ ಆಗಬೇಕು ನೋಡಿ. ಇವಾಗ ನಾನು ಕೊತ್ತಂಬರಿ ಕಾಳು ಹುರ್ಕೊತಾ ಇದ್ದೀನಿ. ಚಟಾಪಟ್ ಅಂತ ಸಿಡಿದ ಮೇಲೆ ತೆಗೆದ್ಬಿಡಿ, ಜಾಸ್ತಿ ಹೊತ್ತು ಹುರ್ಕೋಬೇಡಿ, ಒತ್ಬಿಡುತ್ತೆ ನೋಡಿ. ಇವಾಗ ನಾನು ಕೊತ್ತಂಬರಿ ಕಾಳು ಹುರ್ಕೊಂಡು ತಕ್ಕೊಂಡೆ. ನೆಕ್ಸ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆನೂ ಹುರಿದು ಅದರ ಸೈಡಿಗೆ ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ ಕೊತ್ತಂಬರಿ ಕಾಳು ಮಿಕ್ಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈಗ ಎರಡನ್ನೂ ಒಮ್ಮೆಗೆ ಸೇರಿಸಿ ಒಂದೇ ಪ್ಲೇಟಿಗೆ ಹಾಕ್ಬಿಡ್ತೀನಿ ನೋಡಿ. ಇವಾಗ ಇದು ಆರೋಕೆ ಬಿಟ್ಬಿಡಿ. ನೆಕ್ಸ್ಟು ಕಡಲೆಬೇಳೆ ಹುರ್ಕೊಳ್ಳೋಣ ನೋಡಿ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಹುರ್ಕೋಬೇಡಿ. ಇವಾಗ ಇದನ್ನು ತೆಗೆದ್ಬಿಡ್ತೀನಿ ನೋಡಿ. ಇದ್ರ ಬುತ್ತಿ ಮಾತ್ರ ಮಸ್ತಾಗ್ತೈತ್ರಿ. ಅದಕ್ಕೆ ಮೇನ್ ಬೇಕಾಗಿರೋ ಸಾಮಾನು ನೀವು ಇರಲೇಬೇಕ್ರಿ ನೋಡಿ. ಇವಾಗ ಇದನ್ನು ಹುರ್ಕೊಂಡೆ. ನೆಕ್ಸ್ಟು ಹುರುಳಿಕಾಳು ಹುರ್ಕೊತಿದ್ದೀನಿ ರೀ. ಮೇನ್ ಬುತ್ತಿಗಿರೋದೇ ಇದು ನೋಡಿರಿ ಫ್ರೆಂಡ್ಸ್. ಹುರುಳಿಕಾಳು ಇಲ್ಲ ಅಂದರೆ ಕರಿ ಬುತ್ತಿ ಟೇಸ್ಟ್ ಆಗಲ್ಲ. ಇದು ಪುಡಿ ಇದ್ರೇ ಟೇಸ್ಟ್ ಆಗೋದು ನೋಡಿ. ಇವಾಗ ಫ್ರೈ ಮಾಡ್ಕೊತಿದ್ದೀನಿ. ಇದೇ ಥರನೇ ಹುರ್ಕೊಳ್ಳಿ.
ಇವಾಗ ಸಪ್ರೇಟ್ ಹಾಕ್ಕೊಳ್ಳಿ ಹುರುಳಿಕಾಳು ನೀವು. ನೋಡಿ, ಈ ಥರ ಹಾಕ್ಕೊಳ್ಳಿ, ಅದ್ರಲ್ಲಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟು ಸಾಸ್ವಿನ ಹುರಿಬೇಡ್ರಿ ಫ್ರೆಂಡ್ಸ್, ಹಾಗೆ ಮಿಕ್ಸಿ ಮಾಡ್ಕೊಳ್ಳಿ. ಸಾಸ್ವೆ ಕಾಳು ಹುರಿಯೋಕೆ ಹೋಗಬೇಡಿ, ಹಾಗೆ ಮಿಕ್ಸಿ ಮಾಡ್ಕೊಳ್ಳಿ. ಆಮೇಲೆ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಹಸಿ ಶುಂಠಿ ಜಜ್ಜಿ ಇಟ್ಕೊಳ್ಳಿ, ಯಾಕೆಂದರೆ ಬುತ್ತಿಗೆ ನಾವು ಸಾಮಾನು ಹಾಕಲ್ವಲ್ಲ, ಹಾಗಾಗಿ ಹಾಗೆ ನೀವು ಒಗ್ಗರಣೆಗೆ ಹಾಕ್ಕೊಳಕ್ಕೆ ಬರ್ತೈತಿ. ನೆಕ್ಸ್ಟ್ ಇಲ್ಲಿ ಎಣ್ಣೆ, ಇವಾಗ ಎಣ್ಣೆ ಕಾಯ್ದ ಮೇಲೆ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ, ಸಾಸ್ವೆ ಕಾಳು ಏನು ಹಾಕೋಕೆ ಹೋಗ್ಬೇಡ್ರಿ, ಕೊತ್ತಂಬರಿನೂ ಹಾಕಬೇಡಿ. ಇವಾಗ ಈ ಥರ ಆಯ್ತು ನೋಡ್ರಿ. ಇದನ್ನು ಆರೋಕೆ ಇಟ್ಬಿಡಿ ಫ್ರೆಂಡ್ಸ್. ಇವಾಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ಫಸ್ಟು ಹಸಿ ಶುಂಠಿ ಸ್ವಲ್ಪ ಸಣ್ಣಗೆ ಜಬ್ಬಿ ಇಟ್ಕೊಂಬಿಡಿ ಸೈಡಿಗೆ. ಆಮೇಲೆ ಇವನ್ನೆಲ್ಲ ಪುಡಿ ಮಾಡ್ಕೋಬೇಕು. ಈಗ ನೋಡಿ, ಕೊತ್ತಂಬರಿ ಕಾಳು, ಜೀರಿಗೆ ಪುಡಿ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇವೆರಡೂ ಕೂಡಿಸಿದ್ರೆ ನಡೆಯುತ್ತೆ, ಬಟ್ ಕಡಲೆಬೇಳೆ ಮತ್ತು ಹುರುಳಿಕಾಳು ಇವನ್ನೆಲ್ಲ ಕೂಡ್ಸೋಕೆ ಹೋಗಬೇಡಿ, ಸಪ್ರೇಟಾಗಿ ಇಡಿ ಪುಡಿನ. ಈಗ ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ ನೋಡಿ. ಸಾಸಿವೆ ಕಾಳು ಪುಡಿ ಮಾಡ್ಕೊಂಬಂದೆ. ಸಾಸಿವೆ ಕಾಳು ಹುರ್ಕೋಬೇಡಿ ಫ್ರೆಂಡ್ಸ್, ಹಾಗೆ ಮಾಡ್ಕೊಳ್ಳಿ. ನೆಕ್ಸ್ಟು ಹುರುಳಿಕಾಳು ಮತ್ತು ಕಡಲೆಬೇಳೆ ಇವನ್ನೆಲ್ಲ ಸಪ್ರೇಟಾಗಿ ಪುಡಿ ಮಾಡ್ಕೊಳ್ಳಿ, ಯಾವುದನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಗೆ ಮಾಡ್ತೀನಿ, ನಮ್ಮ ಸೈಡ್ ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಕರಿಬುತ್ತಿನ. ಇವಾಗ ಸಂಕ್ರಾಂತಿ ಹತ್ತಿರ ಬಂತಲ್ವಾ, ಮತ್ತು ಇನ್ಯಾಕೆ ತಡ. ಮೊನ್ನೆ ಈಸಿಯಾಗಿ ಮೊಸರು ಬುತ್ತಿ ಮಾಡೋದು ಹೇಳೇನಿ, ಇವತ್ತು ಈಸಿಯಾಗಿ ಕರಿಬುತ್ತಿ ಮಾಡೋದು ತೋರಿಸ್ತೀನಿ. ಈ ಕಡೆಗೆ ಅನ್ನ ಮಾಡಿ ಇಟ್ಕೊಂಡಿದ್ದೆ ನಾನು. ಅನ್ನ ಸ್ವಲ್ಪ ಉದುರಾಗೆ ಮಾಡ್ಕೊಳ್ಳಿ, ಮುದ್ದೆ ಮಾಡ್ಕೋಬೇಡಿ, ಯಾಕಂದರೆ ಉಂಡೆ ಕಟ್ಟಿದರೆ ಕರಿಬುತ್ತಿ ಚೆನ್ನಾಗಿ ಬರಲ್ಲ. ಹಾಗಾಗಿ ನೋಡಿರಿ, ಈ ಥರ ಉದುರಿರಬೇಕು. ಇದಕ್ಕೆ ಆವಾಗಲೇ ಮಾಡಿದ್ವಲ್ಲ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆ ಹಾಕಿ ಕಲಿಸ್ಕೋಬೇಕು. ಅದಕ್ಕೇ ಹಸಿ ಶುಂಠಿನ ಹಾಕ್ಕೊಂಬಿಡಿ. ನೋಡಿರಿ, ಮಸ್ತ ಅಂದರೆ ಮಸ್ತ್ ಆಗ್ತೈತಿ ಕರಿಬುತ್ತಿ. ಕರಿಬುತ್ತಿ ಮಾಡಿರಿ ನೀವು ಒಂದು ಸಲ ಅಂತ ಹೇಳ್ತೀನಿ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸಿದ್ದೀನಿ ನೋಡಿರಿ. ಸಿಂಪಲಾಗಿ ಇದಕ್ಕೆ ಹುಣಸೆ ರಸ ಹಾಕ್ಕೊಂಬಿಡಿ. ನೋಡಿ, ಈ ಥರ ಹುಣಸೆ ರಸ ಹಾಕಿ ಕಲಸ್ಬಿಡಿ. ಮಸ್ತ ಅಂದರೆ ಮಸ್ತ ಆಗುತ್ತೆ ಫ್ರೆಂಡ್ಸ್. ಮೇನ್ ಇದಕ್ಕೆ ಹುರುಳಿಕಾಳಂತೂ ಬೇಕೇ ಬೇಕು, ಮತ್ತು ಗುರೆಳ್ಳು ಪುಡಿ ಅಂತೂ ಬೇಕೇ ಬೇಕು. ಗುರೆಳ್ಳು ಪುಡಿ ಸಿಗಲ್ಲ ಅಂದರೆ ಗುರಾಳು ಅಂತ ಹೇಳಿ ಸಿಗುತ್ತೆ ಅಂಗಡಿಯೊಳಗೆ, ತಂದು ನೀವು ಪುಡಿ ಮಾಡ್ಕೊಳ್ಳಿ ಹುರ್ಕೊಂಡು. ನೋಡಿ, ಇವಾಗ ಜೀರಿಗೆ ಮತ್ತು ಸಾಸಿವೆ ಕಾಳು ಪುಡಿ ಹಾಕ್ಕೊಂಡೆ. ನೋಡಿ, ಆ ಪುಡಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹುಣಸೆ ರಸ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಮತ್ತು ಕೊತ್ತಂಬರಿ ಕಾಳು ಪುಡಿ ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲ ಕಲಿಸ್ಕೋಬೇಕು ನೀವು. ಒಂದು ಸಲ ಮಾಡ್ತಾರೆ ನೋಡಿರಿ ನೀವು, ಎಷ್ಟು ಚಲೋ ಬರ್ತೈತಿ ಅಂತ ಆಮೇಲೆ ನಂಗೆ ಕಮೆಂಟಲ್ಲಿ ಹೇಳ್ತೀರಾ. ಒಬ್ಬ ಸಿಸ್ಟರು ಹೇಳಿದರು, ಅಕ್ಕ ತೋರಿಸು ಅಂತ. ಸಂಕ್ರಾಂತಿ ಹತ್ರ ಬಂತೀಗ, ಮತ್ತು ಮಾಡ್ಕೊಂಡ್ರಿ. ನೋಡಿರಿ, ಇದಕ್ಕೆ ನೀವು ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಮೊದಲಿಗೇನು ಒಗ್ಗರಣೆ ಮಾಡ್ತೇವಲ್ಲ ಅದರಲ್ಲೇ ಹಾಕ್ಕೋಬೇಕು. ನೋಡಿ, ಈಗ ಕಡಲೆಬೇಳೆ ಹಿಟ್ಟು ಪುಡಿ ಮಾಡಿದ್ನಲ್ಲ ಅದನ್ನು ಹಾಕ್ಕೊಂಡೆ. ನೋಡಿ, ಕಲಿಸ್ಕೋಬೇಕು.
ಮತ್ತು ನಮಗೆ ಮೆಣಸಿನ್ಕಾಯಿ ಈರುಳ್ಳಿ ಬೇಕು ಅನ್ನೋದಿದ್ದರೆ ಫಸ್ಟಿಗೆ ಒಗ್ಗರಣೆ ಮಾಡ್ತಿರಲ್ಲ ಬೆಳ್ಳುಳ್ಳಿ ಹಾಕಿ ಅದರಲ್ಲೇ ಹಾಕಿ ಕಲಿಸ್ಕೊಂಬಿಡಿ. ಅಂದರೆ ಒಂದೇ ದಿವಸ ಅಷ್ಟೇ ಬರುತ್ತೆ, 2 ದಿವಸ ತಿನ್ನೋಕೆ ಬರಲ್ಲ. ಇದು ಆದರೆ 2 ದಿವಸ ಇಟ್ಕೊಂಡು ತಿನ್ಬೋದು, ಅದು ಟೇಸ್ಟ್ ಆಗುತ್ತೆ. ಒಂದು ದಿವಸ ಆದರೆ ನೀವು ಅದನ್ನ ಆ ಥರನೂ ಮಾಡ್ಕೊಳ್ಳಿ. ಅದರಲ್ಲೇ ಈರುಳ್ಳಿ ಸಣ್ಣಗೆ ಹೆಚ್ಚಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇವಾಗ ನೋಡಿರಿ ಹುರುಳಿಕಾಳು ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿದ್ರಂದ್ರೆ ಇನ್ನೂ ಮಸ್ತ್ ಆಗುತ್ತೆ. ಈ ಪುಡಿನ ನೀವು ಸ್ವಲ್ಪ ಬಿಸಿನೀರಾಗ ಹಾಕಿ ಕಲಸಿನೂ ಹಾಕ್ಕೋಬೋದು. ನೋಡಿ ನಾನು ಪುಡಿ ಹಾಕಿ ತೋರಿಸಕತ್ತೀನಿ. ಇದನ್ನ ಇನ್ನೊಂದು ಸಲ ಕೈ ಆಡಿಸ್ಕೊಂಬಿಡಿ, ಎಲ್ಲ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಅದು ಸಾಮಾನೇನು ಹಾಕಿರ್ತೇವಲ್ಲ ಭಾಳ ಏನಿಲ್ಲ ನೋಡ್ರಿ. ಜೀರಿಗೆ ಕೊತ್ತಂಬರಿ ಕಾಳು ಹುರ್ಕೊಳ್ರಿ, ಮತ್ತು ಕಡಲೆಬೇಳೆ ಹುರ್ಕೊಳ್ರಿ. ನೋಡಿರಿ ಈಗ ನಮ್ಮ ಕಡೆ ಸೈಡು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕಾಕತ್ತೀನಿ, ಖಾರ ಪುಡಿ. ಮಸ್ತ್ ಕಲರು ಮಸ್ತ್ ಟೇಸ್ಟು ನೋಡಿರಿ ಬ್ಯಾಡಗಿ ಮೆಣಸಿನ್ಕಾಯಿ. ನೋಡಿರಿ ನೋಡಿರಿ ಯಾವ ಥರ ಆಗುತ್ತೆ ಅಂತ ಕರಿಬುತ್ತಿ. ಎರಡೆರಡೇ ಸ್ಪೂನ್ ತೊಗೊಳ್ಳಿ ನೀವು. ಮತ್ತೆ ಸಾಮಾನು ಜಾಸ್ತಿ ತೊಗೊಳ್ಳೋದಿದ್ರೆ ತೊಗೊಳ್ಳಿ, ಅದನ್ನು ಹಾಗೆ ಇಟ್ಕೋಬೋದು, ನೀವು ಬೇಕಾದಾಗ ಮಾಡ್ಕೋಬೋದು. ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಸಂಕ್ರಾಂತಿ ಹತ್ರ ಬಂತಲ್ಲ ಮಾಡಿದ್ರಾಯ್ತು ಅಂತ. ಇವಾಗ ನಿಮಗೆ ತೋರ್ಸೋಕ್ಕಷ್ಟೇ ಸ್ವಲ್ಪ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಮಸ್ತ್ ಆಗ್ತದೆ ಅಂದರೆ ಕಲ್ಲರ್ ಗಿಲ್ಲರು. ಆದರೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಖಾರ ಪುಡಿ. ನೋಡಿ ಇವಾಗ ರೆಡಿ ಆಯಿತು. ಮತ್ತು ಇನ್ಯಾಕೆ ತಡ, ಕರಿ ಬುತ್ತಿ ನಾನು ತೋರಿಸಿದ್ನಲ್ಲ, ಸಂಕ್ರಾಂತಿ ಮಾಡಿಬಿಡಿ. ನೋಡಿ ಬೇಕಾದರೆ ಒಂದು ದಿವಸಕ್ಕೆ ನೀವು ಹಾಕ್ಕೊಳ್ಳಿ ಒಗ್ಗರಣೆಲೇ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಸಣ್ಣಗೆ, ಮತ್ತು ಇದಕ್ಕೆ ಕೊತ್ತಂಬರಿ ಹಾಕ್ಕೊಳ್ಳಿ ಒಂದು ದಿವಸ ಆದರೆ. ಇದಾದರೆ 2 ದಿವಸ ತಡೀತತ್ರಿ. ನೋಡಿರಿ ನಮ್ಮ ಕಡೆ ಅಗಸಿ ಚಟ್ನಿ ಮತ್ತು ಕಡ್ಲಿ ಚಟ್ನಿ ಕರಿ ಬುತ್ತಿ ರೆಡಿ ಆಯ್ತು. ತೋರಿಸಿದ್ದೀನಿ ಹೇಗಾಯಿತು ಅಂತ ನನಗೆ ಹೇಳ್ರಿ, ಈಸಿಯಾಗಿ ಮಾಡ್ಕೊಳ್ರಿ. ನಿಮ್ಗೇನಾದರೂ ಡೌಟ್ ಇದ್ದರೆ ಇನ್ನೊಂದು ಸಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್, ಮತ್ತೆ ತಿಳಿಸ್ತೀನಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಮತ್ತೆ ನಿಮ್ಗೆ ಸಿಗ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿರಿ. ಇವಾಗ ಸಪೋರ್ಟ್ ಮಾಡ್ತಿದ್ದೀರಾ, ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಅಂತ ಕೇಳ್ಕೊತೀನಿ. ನೋಡಿರಿ ನಮ್ಮ ಕಡೆ ಕರಿಬುತ್ತಿ ಮತ್ತು ಕಡ್ಲಿ ಚಟ್ನಿ ಅಗಸಿ ಚಟ್ನಿ ರೆಡಿ ಆತ್ರಿ. ಹೆಂಗಾಗೈತಿ ಅಂತ ನನಗೆ ಹೇಳಿಬಿಡ್ರಿ, ಓಕೆನಾ? ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್, ಟೇಕ್ ಕೇರ್.